ನಾನು ನಾಲ್ಕು ತಿಂಗಳ ಸರ್ ಈ ಪ್ರಾಡಕ್ಟ್ ತಗೊಂಡು ನನಗೆ ಫುಲ್ ಶುಗರ್ ಆಗಿ ನಡಿಯಕಾಗ್ತಿರ್ಲಿಲ್ಲ ಅಂದ್ರೆ ಬೆರಳು ತೆಗ್ದಾರೆ ಎರಗಡೆ ಬಹಳ ಪ್ರಾಬ್ಲಮ್ ಆಗಲಿ ನಾನು ಏನಪ್ಪಾ ಜೀವನ ಬೇಡ ಅನ್ಸ್ಬಿಟ್ಟಿತ್ತು ಅಷ್ಟು ಬೇಜಾರಾಗಿ ಒಂದ್ ಕಡೆ ಸುಮ್ಮನೆ ಕೂತಿದ್ದೆ ಇವರು ಮಂಜು ಅವ್ರು ರೋಡಲ್ಲಿ ಹೋಗ್ತಾ ಇದ್ರು ವಾಕ್ ಮಾಡ್ತಾ ಆಮೇಲೆ ಯಾಕೆ ಗುರು ಹಿಂಗೆ ಕೂತಿದಾರೆ ಏನ್ ಪ್ರಾಬ್ಲಮ್ ಅಂದ್ರು ಹಿಂಗೆ ಶುಗರ್ ಆಗಿ ಬಿಡಿದಾರೆ ನನಗೆ ಬೆರಳು ತೆಗ್ಯಾರ ಏನ್ರೀ ಜೀವನ ಬೇಡ ಯಾವ ಹಾಸ್ಪಿಟ್ಲಿಗೆ ಹೋದ್ರು ಇನ್ಸುಲಿನ್ ಚುಚ್ಕೋತಾರೆ ಅದು ಇದು ಅದು ಚುಚ್ಚಿದೆ ಎಲ್ಲ ಮಾಡಿದೆ ಏನಾದರೂ ಕ್ಲಿಯರ್ ಆಗ್ತಾ ಆಗ್ತಾ ಇಲ್ಲ ಅಂತ ನಾನು ಕ್ಲೀನಾಗಿ ಹೇಳಿದೆ ಅವ್ರಿಗೆ ಆವಾಗ ಇಲ್ಲ ಬನ್ನಿ ನೀವು ನಾಳೆ ನಾನೊಂದು ಪ್ರಾಡಕ್ಟ್ ಕೊಡ್ತೀನಿ ಆಮೇಲೆ ಯೂಸ್ ಮಾಡಿ ಆಮೇಲೆ ನನಗೆ ರಿಜಲ್ಟ್ ಕೊಡಿ ಅದು ಆಮೇಲೆ ಅದನ್ನು ಒಂದು ವಾರ ನಾನು ಬಿಡಿದಾಗ ಅವ್ರು ಯಾವ ರೀತಿ ಹೇಳಿದ್ರು ಅದೇ ರೀತಿ ಯೂಸ್ ಮಾಡಬೇಕು ನನ್ನ ಶುಗರು ಆರ್ನೂರು ಏಳ್ನೂರು ಇದ್ದದ್ದು ಖಾಲಿ ಒಟ್ಟೆ ಆರುನೂರು ಇರೋದು ಊಟ ಮಾಡಿ ಎರಡು ವಾರ ಮೇಲೆ ಏಳ್ನೂರು ಇರೋದು ಇನ್ನೂರೈವತ್ತು ಬಂತು ಅದು ಬಂತು ಹೇಳಿದೆ ಅವ್ರಿಗೆ ಆಮೇಲೆ ಬೆರಳಲ್ಲಿ ಗಾಯ ಇತ್ತು ಅದು ವಾಸೆ ಆಗ್ತಿರ್ಲ ಇನ್ಸುಲಿನ್ ನಿಲ್ಲಿಸ್ಬಿಟ್ಟೆ ಇವರು ಕೊಟ್ಟ ಮೇಲೆ ಇವಾಗ ನಾನು ನಾಲ್ಕು ತಿಂಗಳಿಂದ ಅದನ್ನ ಕ್ಲೀನ್ ಆಗಿ ಮನೆಯವರೆಲ್ಲರೂ ಉಪ್ಯೋಗಿಸ್ತಿದೀವಿ ನಾವು ಆರಾಮಾಗಿದ್ದೀವಿ ನನ್ನ ಶುಗರ್ ನಾರ್ಮಲ್ ಇದೆ ಖಾಲಿ ಹೊಟ್ಟೆ ನೂರು ನೂರ ಹತ್ತಿದೆ ಈಗ ಊಟ ಮಾಡಿ ಅವರ್ ಮೇಲೆ ನನಗೆ ನೂರೈವತ್ತು ದಾಟಲ್ಲ ಅಷ್ಟು ಆರಾಮಾಗಿದ್ದೀನಿ ದಯವಿಟ್ಟು ಈ ಪ್ರಾಡಕ್ಟ್ ತಗೊಳ್ಳಿ ತುಂಬಾ ಎಲ್ಲರಿಗೂ ಅನುಕೂಲ ಆಗುತ್ತೆ ನನಗೆಲ್ಲರಿಗೂ ನನ್ನ ನಮಸ್ಕಾರ ನೀವೇ ಸ್ಟಾಪ್ ಮಾಡ